ಬರ್ತಕ್ಕಂಥ ಒಂದು ಮಾಸ, ಜೊತೆಗೆ ವಿಶೇಷವಾಗಿರ್ತಕ್ಕಂಥ ಮಾಸ ಅಂತ ಮೊದಲು ನಮ್ಗೆ ನೋಡಲಿಕ್ಕೆ ಬಹಳ ಸರಳ ಅನಿಸ್ತದೆ. ಆದರೆ ಈ ಶ್ರಾವಣ ಮಾಸದ ಮಹತ್ವವನ್ನು ನಾವು ತಿಳ್ಕೊಳ್ತಾ ಹೋದ್ರೆ, ಹಿಂದೆ ಆಷಾಢ ಮಾಸ ಹೋಯಿತು. ಆಷಾಢ ಮಾಸದಲ್ಲಿ ನಾವೇನು ಕಾರ್ಯಗಳನ್ನು ಮಾಡೋ ಹಾಗಿಲ್ಲ. ಅದು ಒಂದು ಶೂನ್ಯ ಮಾಸ ಅಂತ ನಾವು ಕರಿತೀವಿ. ಎಲ್ಲ ಮಾಸಗಳು, ಎಲ್ಲ ದಿನಗಳು ದೇವರು ಮಾಡಿದ್ದೆ. ಆದರೂ ಆಷಾಢ ಮಾಸವನ್ನು ನಾವು ಶೂನ್ಯ ಮಾಸ ಅಂತ ಕರಿತೀವಿ. ಅದೇ ಶ್ರಾವಣ ಮಾಸವನ್ನ ನಾವು ರಾಜಮಾಸ ಅಂತ ಕರಿತೀವಿ. ರಾಜಮಾಸ ಯಾಕಂದ್ರೆ ಇದು ದೈವಿ ಮಾಸ ಅನ್ನುವಂತಹ ಒಂದು ವಿಶೇಷದಿಂದನೂ ಕರೆಸ್ಕೊಳ್ತದೆ. ಅದಕ್ಕೆ ಒಂದು ಸಣ್ಣ ಕಥೆ ಬರ್ತದೆ ಶಿವ ಪಾರ್ವತಿಯವರು. ಈ ಶ್ರಾವಣ ಮಾಸ ನಾವು ಯಾವ ರೀತಿ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಕೀರ್ತನೆಗಳು, ಪ್ರವಚನಗಳು, ಜೊತೆಗೆ ಉಪನ್ಯಾಸಗಳು, ಜೊತೆಗೆ ದೈವ ಸಾನ್ನಿಧ್ಯದಲ್ಲಿ ಕಾಲವನ್ನು ಕಳಿಬೇಕು ಅಂತ ಇದೊಂದು ವಿಶೇಷವಾಗಿರ್ತಕ್ಕಂಥ ಮಾಸ ಅಂತ ನಾವು ಅಂದ್ಕೊಳ್ತೀವಿ. ಅದರ ಹಿಂದೆ ಇಲ್ಲಿ ಒಂದು ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಜೀವನ, ಸೃಷ್ಟಿ ಮತ್ತು ನಿಸರ್ಗದ ಮೂಲಗಳನ್ನು ನಾವು ಹುಡ್ಕೊಂಡು ಹೋದಾಗ ಈ ಮಾಸ ದಾಂಪತ್ಯಕ್ಕೆ ಬಹಳ ಪವಿತ್ರವಾಗಿರ್ತಕ್ಕಂಥ ಮಾಸ.
ಹೊಸದೆಲ್ಲ ಮರ್ತು ಬಿಡ್ತೇವೆ. ನಮಗೇನಾಗಿರ್ತದ, ಗುರುವಿನ ಸಾನ್ನಿಧ್ಯಕ್ಕೆ ಬಂದಾಗ ಒಳ್ಳೆ ರೀತಿಯ ನಮಗೆ ಒಳ್ಳೆಯ ಅನುಭವವನ್ನು ಕೊಡ್ತಾರೆ. ಮತ್ತು ಅವರು ನಮಗೆ ಸಮಾಧಾನದ ಎರಡು ಮಾತುಗಳನ್ನು ಆಡಿ ಕಳಿಸ್ತಾರೆ. ಅದೇ ರೀತಿಯಾಗಿ ಭಕ್ತಿ ಭಕ್ತಿ ಹೆಂಗೆ ಮಾಡ್ತೀವಪ್ಪ ನಾವು? ನಾವು ಭಕ್ತಿ ಅಂದ್ರೆ ಏನು? ನಾವು ಎಲ್ಲಿ ಭಕ್ತಿ ಮಾಡ್ತೇವೆ? ಅದು ಒಂದು ಸಣ್ಣ ದೃಷ್ಟಾಂತ ಹೇಳ್ತೀನಿ. ನಾವು ಕಲಬುರಗಿ ಜಿಲ್ಲೆಯವರು. ಆದ್ರೆ ಕಲಬುರಗಿ ಊರಿನ, ಕಲಬುರಗಿ ಹತ್ತಿರ ಸಮೀಪ ಒಂದು ಹಳ್ಳಿ. ಅಲ್ಲಿ ಒಬ್ಬ ಗೌಳಿ ಮತ್ತು ಅವನ ಹೆಂಡತಿ ವಾಸ ಮಾಡಿರ್ತಾರೆ. ಅವ್ರ ಮನೆಯಲ್ಲಿ ಅತ್ತಿ ಮಾವ ಎಲ್ಲರೂ ಇದ್ದಿರ್ತಾರೆ. ಆ ಗೌಳಿ ಕೆಲಸ ಏನೋ, ಅವ ಭಾಳ ಸಂಬಾಯ್ತಿರ್ತಾನ. ನಾಲ್ಕು ಎಮ್ಮೆಗಳು ತಗೊಂಡು ಮೇಯಿಸ್ಕೊಂಡು ಬಂದು ಅಷ್ಟೇ ಅವನ ಕೆಲಸ. ಈಕಿ.